ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಚಿಕನ್ ಕರಿ ಜೊತೆಯಲ್ಲಿ ಒಂದು ಸ್ಪೆಷಲ್ ಆಗಿ ರೈಸ್ ಮಾಡಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿ ಮಾಡ್ಕೊಳ್ಳುವಂತ ರೈಸ್ ಇದು. ವೈಟ್ ಮಸಾಲ ರೈಸ್ ಅಂತಾನೆ ಕರಿಬೋದು. ತುಂಬಾನೇ ಸಿಂಪಲ್ ಆಗಿ ನಾವು ಕುಷ್ಕ ಎಲ್ಲ ಯಾವ ತರ ಮಾಡ್ತೀವಿ ಅದೇ ತರದಲ್ಲಿ ಡಿಫ್ರೆಂಟ್ ವೇ ಅಲ್ಲಿ ಮಾಡ್ಕೊಳ್ಳುವಂಥದ್ದು. ಯಾವಾಗ್ಲೂ ಮುದ್ದೆ, ಅನ್ನ, ಚಪಾತಿ ಇದ್ರ ಜೊತೆಯಲ್ಲಿ ಚಿಕನ್ ಕರಿ ತಿಂದು ಬೇಜಾರಾಗಿದ್ದಾಗ ಈ ತರ ಡಿಫ್ರೆಂಟ್ ಆಗಿ ಟ್ರೈ ಮಾಡಿ ನೋಡಿ. ಇದನ್ನ ಜಾಸ್ತಿಯಾಗಿ ಮದುವೆ ಮನೆಗಳಲ್ಲಿ, ಹೋಟೆಲ್ಗಳಲ್ಲಿ ಎಲ್ಲ ಮಾಡ್ತಾರೆ. ಅದಕ್ಕೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಒಂದು 10ರಿಂದ 12 ಗೋಡಂಬಿ, ಶುಂಠಿ, ಬೆಳ್ಳುಳ್ಳಿ, ಏಲಕ್ಕಿ, ಚಕ್ಕೆ, ಲವಂಗ, ಸ್ಟಾರ್ ಹೂವು, ಗಸಗಸೆ ಒಂದು ಚಮಚ ಆಗುವಷ್ಟು ದೊಡ್ಡ ಚಮಚದಲ್ಲಿ, ಹಾಗೆ ಜೀರಿಗೆ ಒಂದು ಚಮಚ. ಅದಕ್ಕೆ ಗ್ರೈಂಡ್ ಮಾಡೋದಕ್ಕೆ ಸ್ವಲ್ಪ ನೀರ್ ಹಾಕಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇದೇ ಮಸಾಲೆ ಮೇನ್ ಆಗಿ ಮಾಡ್ಕೊಳ್ಳುವಂಥದ್ದು. ಇನ್ಯಾವುದೇ ಮಸಾಲೆ ಪೌಡರ್ ಆಗ್ಲಿ ಏನು ಆಡ್ ಮಾಡ್ತಾ ಇಲ್ಲ ನಾವು. ನೀವು ಇದ್ರ ಜೊತೆಲಿ ಕೊಬ್ಬರಿ ಬೇಕಿದ್ರು ಒಂದು ಸ್ವಲ್ಪ ಸೇರಿಸ್ಕೊಳ್ಬಹುದು, ಚೆನ್ನಾಗೇ ಇರುತ್ತೆ. ಈ ಮಸಾಲೆನೆ ಮೇನ್ ಆಗಿ ಮಾಡ್ಕೊಳ್ಳುವಂಥದ್ದು. ಇದನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಈಗ ಇದಕ್ಕೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೈ ಮಾಡ್ಕೊಳ್ಳೋದಕ್ಕೋಸ್ಕರ. ನಾನು ಈ ರೆಸಿಪಿ ಮಾಡಿ ತೋರಿಸ್ತಾ ಇರೋದು ನಿಮ್ಗೆ ಇಷ್ಟ ಆಗ್ತಿದ್ರೆ ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ, ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ. ಹಾಗೆ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಲಿ. ಈಗ ಎಲ್ಲ ಪುದೀನ ಸೊಪ್ಪು ಬಿಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ನಾನು ಇಲ್ಲಿ ಓಪನ್ ಪಾತ್ರೆಯಲ್ಲಿ ಮಾಡ್ತಾ ಇರೋದು, ಕುಕ್ಕರ್ ಅಲ್ಲಿ ಮಾಡ್ತಾ ಇಲ್ಲ. ಈಗ ಒಂದು ಪಾತ್ರೆಗೆ ಒಂದು 3 ಚಮಚದಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಚಕ್ಕೆ, ಲವಂಗ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ 1 ಚಮಚ ಆಗುವಷ್ಟು ಕಸ್ತೂರಿ ಮೇಥಿ ಹಾಕೊಂಡಿದ್ದೀನಿ. ನೀವು ಪಲಾವ್ ಎಲೆ ಬೇಕಿದ್ರು ಹಾಕೊಳ್ಬೋದು, ಕಸ್ತೂರಿ ಮೇಥಿ ಇಲ್ಲ ಅಂದ್ರೆ. ಹಾಗೆ ಕಟ್ ಮಾಡಿರುವಂತಹ ಹಸಿಮೆಣಸು, ಆನಂತರ ಈರುಳ್ಳಿ, ಇದೆರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸಾಫ್ಟ್ ಆಗೋ ತನಕ. ಈರುಳ್ಳಿ ಕೆಂಪು ಬಣ್ಣ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಆನಂತರ ಟೊಮೆಟೊ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಟೊಮೆಟೊನು ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಬೇಕು, ಆ ತರ ಆಗುತ್ತಲ್ವಾ ಸಾಫ್ಟ್ ಆಗಿ. ಈಗ ಕೊತ್ತಂಬರಿ ಸೊಪ್ಪು, ಪುದೀನ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ, ಈರುಳ್ಳಿ ಎಲ್ಲ ಫ್ರೈ ಆಗಿ ಅದರಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಟಂಗೆ ಅನ್ಸುತ್ತೆ. ಅಂತ ಟೈಮಲ್ಲಿ ಈರುಳ್ಳಿ, ಇದು ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಫ್ರೈ ಆದ್ಮೇಲೆ ಈಗ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತ ಪೇಸ್ಟ್ ಅನ್ನ ಹಾಕೊಳ್ತಾ ಇದ್ದೀನಿ. ಒಂದು 3 ಚಮಚ ಆಗುವಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಜನಕ್ಕೆ ಮಾಡ್ತಾ ಇರೋದ್ರಿಂದ. ಇಲ್ಲಿ ನಾನು ಗ್ಲಾಸ್ ಆಗುವಷ್ಟು 2 ಗ್ಲಾಸ್ ದೊಡ್ಡ ಗ್ಲಾಸ್ ಅಲ್ಲಿ ನೀರ್ ಹಾಕ್ತಾ ಇದ್ದೀನಿ. 2 ಗ್ಲಾಸ್ ಅಂದ್ರೆ ಇಲ್ಲಿ 3.5 ಕಪ್ ಆಗುತ್ತೆ ನಾನು ರೈಸ್ ತಗೊಂಡಿರೋ ಪ್ರಕಾರ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿ ಸ್ವಲ್ಪ ಕುದಿ ಬರೋದಕ್ಕೆ ಬಿಡಿ. ಇವಾಗ ನಾನಿಲ್ಲಿ 2 ಕಪ್ ಆಗುವಷ್ಟು ರೈಸ್ ತೆಗೆದುಕೊಂಡಿದ್ದೀನಿ. 2 ಕಪ್ಪಿಗೆ 3.5 ಗ್ಲಾಸ್ ಆಗುವಷ್ಟು ನೀರು, 3.5 ಕಪ್ ಆಗುವಷ್ಟು ನೀರು ಸಾಕಾಗುತ್ತೆ. ಇದನ್ನ ನಾವು ದಮ್ ಮಾಡೋದ್ರಿಂದ ಸೇಮ್ ಮೆಜರ್ಮೆಂಟ್, 1 ಕಪ್ ರೈಸಿಗೆ 2 ಕಪ್ ನೀರ್ ಹಾಕ್ಬೇಕು. ಇಲ್ಲಿ 3.5 ಕಪ್ ಹಾಕಿದ್ರೆ ಸಾಕು. ಈಗ ರೈಸ್ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ನೀವು ಲಾಸ್ಟ್ ಅಲ್ಲಿ ಬೇಕಿದ್ರೆ ತುಪ್ಪ ಹಾಕೊಳ್ಬೋದು, ಇಲ್ಲ ಅಂದ್ರೆ ಆಪ್ಷನಲ್ಲು ಹಾಕ್ಲೇಬೇಕು ಅಂತ ಇಲ್ಲ. ತುಪ್ಪ ಹಾಕ್ಬಿಟ್ಟು ಇದನ್ನ ಮುಚ್ಚಳ ಮುಚ್ಚಿ ಮೀಡಿಯಂ ಫ್ಲೇಮ್ ಅಲ್ಲಿ ಕುಕ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವಾ, ಇದು ಸ್ವಲ್ಪ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ತೆಗ್ದು ಇನ್ನೊಂದ್ಸಲ ಮಿಕ್ಸ್ ಮಾಡಿ, ತಳ ಹಿಡಿಬಾರ್ದು. ಹಾಗಾಗಿ ನೀವು ಕುಕ್ಕರಲ್ಲಿನೂ ಮಾಡ್ಕೊಳ್ಬೋದು. ಅವಾಗ ರೈಸ್ಗೆ 1 ಕಪ್ ರೈಸ್ಗೆ 2 ಕಪ್ ನೀರು ಆ ತರ ಹಾಕೊಳ್ಳಿ. ಈಗ ನೋಡಿ ನೀರೆಲ್ಲ ಆವಿಯಾಗಿದೆ, ಒಂದು 50% ಆಗುವಷ್ಟು ಕುಕ್ ಆಗಿದೆ ಇದ್ರಲ್ಲಿ. ಆ ನೀರೆಲ್ಲ ಡ್ರೈ ಆಗ್ಬೇಕು. ಹಾಗಾಗಿ ಈಗ ಲೋ ಫ್ಲೇಮ್ ಅಲ್ಲಿ ಇಟ್ಟು ಕುಕ್ ಮಾಡಿ. ಅವಾಗ ರೈಸ್ ಅಲ್ಲಿರೋ ನೀರೆಲ್ಲ ಆವಿಯಾಗಿ ಅನ್ನ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಉದುರುದ್ರಾಗಿ ಅನ್ನ ಆಗುತ್ತೆ. ನೋಡ್ತಾ ಇದ್ದೀರಾ ತಾನೇ ಎಷ್ಟು ಚೆನ್ನಾಗಾಗಿದೆ ಅಂತ. ಅನ್ನನೂ ಕೂಡ ಚೆನ್ನಾಗಿ ಪರ್ಫೆಕ್ಟ್ ಆಗಿ ಬೆಂದಿತ್ತು. ಹಾಗೆ ಎಷ್ಟು ಬಿಡಿ ಬಿಡಿಯಾಗಿ ಬಂದಿದೆ ಅಂತ. ಸೋನಾ ಮಸೂರಿ ರೈಸ್ ಅಲ್ಲಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಅದಕ್ಕಿಂತ ಬಾಸ್ಮತಿಯಲ್ಲಿ ಇನ್ನ ಚೆನ್ನಾಗಿರುತ್ತೆ, ನೋಡೋದಕ್ಕೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ರೈಸ್ ಇದೆ ಆ ರೈಸ್ ಅಲ್ಲಿ ಮಾಡ್ಕೊಳ್ಬೋದು. ಹಾಗೆ ರೇಷನ್ ಅಕ್ಕಿಯಲ್ಲೂ ಕೂಡ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ಈಗ ರೈಸ್ ರೆಡಿ ಆಗಿದೆ. ಅದನ್ನ ಚಿಕನ್ ಕರಿ ಜೊತೆಲಿ ಸರ್ವ್ ಮಾಡ್ಕೊಂಡು ತಿನ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ ಈ ರೈಸ್ ಜೊತೆಲಿ. ಒಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.